ನೀನೇನು ಆಗರ್ಭ ಶ್ರೀಮಂತನ ಅಂತ ಹೇಳೋಕೆ ಸಾಮಾನ್ಯವಾಗಿ ನೀನೇನು ಅಂಬಾನಿ ಮಗನ ಅಂತ ಹೇಳುವ ವಾಡಿಕೆ ಇದೆ. ಅಂಬಾನಿ ಮಗ ಅಂತ ಹೇಳಿದ್ರೆ ಆಗರ್ಭ ಶ್ರೀಮಂತ ಅಂತ ಅರ್ಥ. ನಾವೆಲ್ಲರೂ ಹಾಗೆ ಭಾವಿಸ್ಕೊಳ್ಳೋಕೆ ಒಂದು ಅರ್ಥ ಇದೆ. ಯಾಕಂದ್ರೆ ಅಂಬಾನಿ ಭಾರತದ ಅತಿ ದೊಡ್ಡ ಶ್ರೀಮಂತ, ಜಗತ್ತಿನ ಅತಿರಥ ಮಹಾರಥರ ಪೈಕಿ ಅಂಬಾನಿ ಕೂಡ ಒಬ್ರು. ಯಾಕಂದ್ರೆ ಹಣ ಅಂದ್ರೆ ಅಂಬಾನಿಗೆ ಲೆಕ್ಕನೇ ಇಲ್ಲ. ಕೋಟಿ ಕೋಟಿ ರೂಪಾಯಿಯನ್ನ ಜಸ್ಟ್ ಪೈಸೆಗಳ ರೀತಿಯಲ್ಲಿ ಖರ್ಚು ಮಾಡೋದು ಅಂಬಾನಿಗೆ ದೊಡ್ಡ ವಿಷಯ ಏನಲ್ಲ. ಇಂಥ ಅಂಬಾನಿ ಮೊನ್ನೆ ಇದ್ದಕ್ಕಿದ್ದಂತೆ ತನ್ನ ಮಗನ ಮದುವೆಯಲ್ಲಿ ಅಂತಹ ಸಂತೋಷಕರವಾದಂಥ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ರು. ಅಂಬಾನಿ ಕಣ್ಣೀರಿಟ್ಟಿದ್ದು ಯಾಕೆ ಅಂತ ನೋಡಿದ್ರೆ, ಅವರ ಮೂರನೆಯ ಮಗ, ಅಂದ್ರೆ ಮೂರು ಮಕ್ಕಳಲ್ಲಿ ಕೊನೆಯ ಮಗನಾಗಿರುವ ಅನಂತ್ ಅಂಬಾನಿಯ ಮಾತುಗಳಿಗೆ ಆತ ವೇದಿಕೆಯಲ್ಲಿ ಮಾತನಾಡ್ತಾ ಇದ್ರೆ Anant Ambani, ಇತ್ತ mukesh Ambani ಕಣ್ಣೀರು ಹಾಕಿದ್ರು. ಹಾಗಾದ್ರೆ Anant Ambani ಏನಂತಂದ್ರಪ್ಪ ಅಂತಂದ್ರೆ, ನನ್ನ ಬದುಕನ್ನ ನೀವೆಲ್ಲರೂ ಅನ್ಕೊಂಡ ಹಾಗೆ ಹೂವಿನ ಹಾಸಿಗೆ ಆಗಿರ್ಲಿಲ್ಲ. ಬದುಕಿನಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ಕಂಡಿದ್ದೆ, ಸಾಕಷ್ಟು ನೋವುಗಳನ್ನ ಅನುಭವಿಸಿದ್ದೆ. ನಾನು ಅನುಭವಿಸಿದ ಆರೋಗ್ಯ ಸಮಸ್ಯೆ ಇದೆಯಲ್ಲ, ಅದನ್ನ ಹೇಳಿದ್ರೆ ಕಣ್ಣೀರು ಬರುತ್ತೆ. ಇಂತಹ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ನನ್ನ ತಂದೆ ತಾಯಿ ಯಾವತ್ತೂ ನನಗೆ ಅದೊಂದು ಫೀಲ್ ಬರೋಕೆ ಆಗೋಕೆ ಬಿಡ್ಲೇ ಇಲ್ಲ ಅಂತ ಭಾವುಕರಾಗಿ ಮಾತನಾಡಿದ್ರು Anant Ambani. ಇನ್ನು ಮಗನ ಇಂತಹ ಭಾವುಕ ಮಾತುಗಳಿಗೆ ಕೇಳ್ತಾಲೆ ಇತ್ತ mukesh Ambani ಕಣ್ಣೀರು ಹಾಕಿದ್ರು. ಹಾಗಾದ್ರೆ ಅನಂತ್ ಅಂಬಾನಿಗೆ ಏನಾಯ್ತು? Anant Ambani ಇಷ್ಟೊಂದು ದಪ್ಪ ಯಾಕೆ ಇರೋದು? ಅನಂತ್ ಅಂಬಾನಿಯನ್ನ ಕೈ ಹಿಡಿತಾ ಇರುವಂತ ಸುಂದರಿ ಈಕೆ ಅಂಬಾನಿಯ ಪುತ್ರರನ್ನ ಕೈ ಹಿಡಿಯೋದಕ್ಕೆ ಮುಖ್ಯ ಕಾರಣ ಆದ್ರೂ ಏನು ಅನ್ನುವಂತಹ ಇಂಟ್ರೆಸ್ಟಿಂಗ್ ಕಥೆಯನ್ನ ಇವತ್ತಿನ ಎಪಿಸೋಡ್ ನಲ್ಲಿ ಹೇಳ್ತೀವಿ ಕೇಳಿ. mukesh Ambani, ಅಂಬಾನಿ ಕಂಪನಿಯ ಒಡೆಯ. ಇಂತಹ ಮುಖೇಶ್ ಅಂಬಾನಿಗೆ ಮೂರು ಜನ ಮಕ್ಕಳು. ಮೂರು ಜನರಲ್ಲಿ ಕೊನೆಯವನೇ ಈ Anant Ambani. Anant Ambani ಸದ್ಯಕ್ಕೆ ವಿದೇಶದಲ್ಲಿ ಓದ್ಕೊಂಡು ಬಂದು ನಂತರ ಉದ್ಯಮದಲ್ಲಿ ತನ್ನ ತಂದೆ ತಾಯಿಗೆ ಸಾಥ್ ನೀಡ್ತಾ ಇದ್ದಾರೆ. ಅಂಬಾನಿ ಕಂಪನಿಯ ಹಲವಾರು ವ್ಯವಹಾರಗಳನ್ನ ಅನಂತ್ ಅಂಬಾನಿನೇ ನೋಡ್ಕೋತಾ ಇದ್ದಾರೆ. ಆದ್ರೆ Anant Ambani ಜಗತ್ತಿನ ಇಷ್ಟೊಂದು ದೊಡ್ಡ ಶ್ರೀಮಂತನ ಮಗನಾಗಿದ್ರು ಕೂಡ ಸುಖವಾಗಿಲ್ಲ, ನೆಮ್ಮದಿಯಾಗಿಲ್ಲ. ಒಂದು ದಿನಾನೂ ಕೂಡ ನಮ್ಮ ನಿಮ್ಮಂತೆ ಸಂತೋಷವಾಗಿ ಕಾಲ ಕಳೀಲಿಲ್ಲ. ಯಾಕಂದ್ರೆ ಅವರಿಗೆ ಅಂಥದ್ದೊಂದು ಆರೋಗ್ಯ ಸಮಸ್ಯೆ ಸದಾಕಾಲ ಕಾಡ್ತಾನೆ ಬಂದಿದೆ. ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚೆಗೆ Anant Ambani ಅವರ ಫೋಟೋ ಅಂಡ್ ವಿಡಿಯೋಸ್ ತುಂಬಾನೇ ಹರಿದಾಡ್ತಾ ಇತ್ತು. 2023ರಲ್ಲಿ ತಾನು ಪ್ರೀತಿಸಿದ ಹುಡುಗಿಯ ಜೊತೆ Anant Ambani ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಅಷ್ಟೊಂದು ಸುಂದರವಾದ ಹುಡುಗಿಯ ಜೊತೆ Anant Ambani ನಿಂತಿರುವ ಫೋಟೋವನ್ನ ನೋಡಿದ ಜನರು ದುಡ್ಡಿದ್ರೆ ಈ ಜಗತ್ತಿನಲ್ಲಿ ಏನ್ ಬೇಕಾದ್ರೂ ಆಗತ್ತೆ ಗುರು ಅಂತ ಅಂದಿದ್ರು. ಯಾಕಂತಂದ್ರೆ Anant Ambani ಶ್ರೀಮಂತರ ಮಗ, ಎಷ್ಟೊಂದು ಚಂದದ ಚಂದುಳ್ಳಿ ಹುಡುಗಿಯನ್ನ ಮದುವೆಯಾಗ್ಬೇಕಾದ್ರೆ ಇದಕ್ಕೆ ಹಣ ಕಾರಣ ಅಂತ ಜನ ಬಾಯಿಗೆ ಬಂದಂತೆ ಮಾತನಾಡಿದ್ರು. ಟ್ರೋಲ್ ಪೇಜ್ಗಳು ಕೂಡ ಟ್ರೋಲ್ ಮಾಡಿದ್ದು ಉಂಟು. ಆದ್ರೆ ಅಲ್ಲಿದ್ದಂತಹ ಅಸಲಿ ಕಥೆನೇ ಬೇರೆಯಾಗಿತ್ತು. ಹಾಗಾದ್ರೆ ಅಸಲಿ ಕತೆ ಏನು ಅಂತ ಹೇಳ್ತೀವಿ ಕೇಳಿ. Anant Ambani ಚಿಕ್ಕ ವಯಸ್ಸಿನಿಂದಲೂ ಕೂಡ ಸಾಕಷ್ಟು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ತಂದೆ ಬಳಿ ಎಷ್ಟೇ ಹಣ ಇದ್ರೂ ಕೂಡ ಅನಾರೋಗ್ಯವನ್ನ ಸುಧಾರಿಸೋಕೆ ಆಗಲೇ ಇಲ್ಲ. ಅಂಬಾನಿಯ ಮಗ Anant Ambaniಗೆ ಅಸ್ತಮಾ ಸಮಸ್ಯೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಇತ್ತು. ಈ ಅಸ್ತಮಾ ಸಮಸ್ಯೆಯನ್ನ ನಿಯಂತ್ರಿಸೋಕೆ ಸಾಕಷ್ಟು ಸ್ಟಿರಾಯ್ಡ್ಸ್ಗಳನ್ನ ಕೊಡಬೇಕಾಗ್ತಾ ಇತ್ತು. ಇದರಿಂದಾಗಿ ಮಗನ ದೇಹ ವಿಪರೀತವಾಗಿ ಊದಿಕೊಳ್ಳೋಕೆ ಆರಂಭ ಆಯ್ತು. ಹೋಗ್ತಾ ಹೋಗ್ತಾ ಅದು ಎಷ್ಟರ ಮಟ್ಟಿಗಾಗ್ತು ಅಂತಂದ್ರೆ ಈ ಹುಡುಗ ಬರೋಬ್ಬರಿ 208 ಕೆಜಿ ತೂಕ ಆಗಿದ್ರು. ದಾರಿಯಲ್ಲಿ ಇವರು ಹೋಗ್ತಾ ಇದ್ರೆ ಅಕ್ಕಪಕ್ಕದವರು ಕೂಡ ಇವರನ್ನ ತಿರುಗಿ ನೋಡಿ ಅಬ್ಬಾ ಎನ್ನುವಷ್ಟರ ಮಟ್ಟಕ್ಕೆ ಇವರ ದೇಹ ಊದಿಕೊಂಡಿತ್ತು. ಇದರಿಂದ ಸಾಕಷ್ಟು ಮುಜುಗರಕ್ಕೂ ಒಳಗಾಗಿದ್ರು Anant Ambani. ಆದ್ರೆ ಒಂದು ಸಮಯಕ್ಕೆ ಇವರು 108 ಕೆಜಿ ತೂಕವನ್ನ ಇಳಿಸಿದ್ರು. ಬರೋಬ್ಬರಿ 108 ಕೆಜಿಯನ್ನ ಕೇವಲ 18 ತಿಂಗಳಲ್ಲಿ ಇಳಿಸಿದ್ರು. ಅದು ಕೂಡ ಯಾವುದೇ ಆಪರೇಷನ್ ಇಲ್ಲದೆ ಕೇವಲ ಡಯಟ್ ಮಾಡುವ ಮೂಲಕ ಇಳಿಸಿದ್ರು. ತೂಕ ಇಳಿಸಿದಾಗ Anant Ambani ಎಲ್ಲರಂತೆ ನಾರ್ಮಲ್ ಆಗಿ ಕಾಣ್ತಾ ಇದ್ರು. ಆದ್ರೆ Anant Ambani ಅವರು ಯಾವಾಗ 2023ರಲ್ಲಿ ತಮ್ಮ ಎಂಗೇಜ್ಮೆಂಟ್ ಫೋಟೋವನ್ನ ರಿಲೀಸ್ ಮಾಡಿದ್ರು ನೋಡಿ, ಎಂಗೇಜ್ಮೆಂಟ್ ಫೋಟೋದಲ್ಲಿ Anant Ambani ಮತ್ತೆ ದಡೂತಿ ದೇಹ ಹೊಂದಿದ್ರು. ಮತ್ತೆ ಅವರಿಗೆ ಆರೋಗ್ಯ ಸಮಸ್ಯೆ ಮತ್ತೆ ಕಾಡಿತ್ತು. ಜನ ಅವರ ಎಂಗೇಜ್ಮೆಂಟ್ ಫೋಟೋ ನೋಡಿ ಎಂತಹ ಹುಡುಗಿಗೆ ಎಂತಹ ಹುಡುಗ ಅಂತ ಆಡಿಕೊಳ್ಳೋಕೆ ಆರಂಭ ಮಾಡಿದ್ರು. ಆದ್ರೆ ಹುಡುಗಿ ಮತ್ತು ಈ ಹುಡುಗನ ಪ್ರೇಮ ಕಥೆಯನ್ನ ನೀವು ಒಮ್ಮೆ ಕೇಳಿ ನೋಡಿ. Anant Ambani ಮದುವೆಯಾಗಿರುವ ಹುಡುಗಿಯ ಹೆಸರು ರಾಧಿಕಾ, ರಾಧಿಕಾ ಮರ್ಚೆಂಟ್. ರಾಧಿಕಾ ಮರ್ಚೆಂಟ್ ವೀರೇನ್ ಮರ್ಚೆಂಟ್ ಅವರ ಏಕೈಕ ಪುತ್ರಿ. ವೀರೇನ್ ಮರ್ಚೆಂಟ್ ಸಾವಿರಾರು ಕೋಟಿಯ ಒಡೆಯ, ಜೊತೆಗೆ ಭಾರತದ ಒಂದು ಪ್ರತಿಷ್ಠಿತ ಕಂಪನಿಯ ಒಡೆಯ. ನಾವು ನೀವು ತಿಳ್ಕೊಂಡಿರೋ ಹಾಗೆ ಹಣವನ್ನ ನೋಡಿ Anant Ambani ಮದುವೆ ಆದವರಲ್ಲ ಈ ರಾಧಿಕಾ. ಯಾಕಂದ್ರೆ ರಾಧಿಕಾ ಮತ್ತು ಅನಂತ್ ಇಬ್ರು ಕೂಡ ಫ್ಯಾಮಿಲಿ ಫ್ರೆಂಡ್ಸ್ ಆಗಿದ್ರು. ಚಿಕ್ಕಂದಿನಿಂದಲೂ ಇಬ್ರು ಸ್ನೇಹಿತರಾಗಿದ್ರು. ಇವರಿಬ್ರು ಕೂಡ ಒಟ್ಟಿಗೆ ವಿದೇಶದಲ್ಲಿ ವ್ಯಾಸಂಗ ಮಾಡಿದ್ರು. ವಿದೇಶದಲ್ಲಿ ಓದುವಾಗ ಇವರಿಬ್ಬರ ನಡುವೆ ಪ್ರೇಮಾಂಕುರ ಆಗಿತ್ತು. ಇವರಿಬ್ಬರ ಪ್ರೀತಿ ಅದೆಷ್ಟರ ಮಟ್ಟಿಗೆ ಗಟ್ಟಿಯಾಗಿತ್ತು ಅಂದ್ರೆ Anant Ambaniಯ ಎಲ್ಲ ಏಳು ಬೀಳುಗಳಲ್ಲಿ ರಾಧಿಕಾ ಪಾಲುದಾರಳಾಗಿದ್ಲು. ಜೊತೆಗೆ Anant Ambaniನೇ ದಡೂತಿಯಾದಾಗ, Anant Ambani ಸಣ್ಣ ಆದಾಗ, ಈ ಎಲ್ಲ ಸಮಯದಲ್ಲೂ ಕೂಡ Anant Ambaniಗೆ ಜೊತೆಗಿದ್ದು ಆತ್ಮಸ್ಥೈರ್ಯ ತುಂಬಿದ್ದು ಇದೇ ರಾಧಿಕಾ.
ರಾಧಿಕಾ ಅನಂತ್ ಅಂಬಾನಿಯ ಹಣವನ್ನ ನೋಡಿ ಜೊತೆಗೆ ಬಂದವರಲ್ಲ. ಯಾಕಂದ್ರೆ ಅವರಪ್ಪನಿಗೂ ಕೂಡ ಯಾವುದೇ ರೀತಿಯಾದ ಕೊರತೆ ಇರಲಿಲ್ಲ. ಅವರಪ್ಪನೂ ಕೂಡ ಕೋಟ್ಯಾಧಿಪತಿಯಾಗಿದ್ರು. ಹೀಗಿರುವಾಗ ಅವರಿಬ್ಬರ ನಡುವೆ ಇದ್ದಂತ ಪ್ರೀತಿ ಎಷ್ಟು ಗಾಢವಾಗಿತ್ತು ಅಂದ್ರೆ ಅನಂತ್ ಅಂಬಾನಿಯ ಈ ಆರೋಗ್ಯ ಸಮಸ್ಯೆ ಕೊನೆಗೆ ಇಲ್ಲದಂತೆ ಆಯ್ತು. ಅಥವಾ ಇದು ಯಾವಾಗ ಮುಗಿಯುತ್ತೆ ಅಂತ ಗೊತ್ತಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಕೂಡ ರಾಧಿಕಾ ಅನಂತ್ ಅವರನ್ನ ಕೈ ಬಿಡ್ಲಿಲ್ಲ. ಇಬ್ರು ಕೂಡ ಎರಡು ಮನೆಯವರ ಜೊತೆ ಮಾತನಾಡಿ ಮದುವೆಯಾದ್ರು. ಈ ಮದುವೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇಡೀ ಜಗತ್ತೇ ತಿರುಗಿ ನೋಡುವಂತಹ ಮದುವೆಯಾಗಿತ್ತು. 1000 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದಂತಹ ಈ ಮದುವೆಯಲ್ಲಿ ಸ್ವರ್ಗವನ್ನೇ ಧರೆಗೆ ತಂದಿದ್ರು ಅಂಬಾನಿ. mukesh Ambani ಅವರ ಮಗನ ಮದುವೆ ಅಂದ್ರೆ ಕೇಳ್ಬೇಕಾ? ಅಲ್ಲಿ ಬಾಲಿವುಡ್ ಸ್ಟಾರ್ಗಳೆಲ್ಲರೂ ಕೂಡ ಬಂದು ಡ್ಯಾನ್ಸ್ ಮಾಡಿ ಪ್ರೀ ವೆಡ್ಡಿಂಗ್ ಇವೆಂಟ್ ನಲ್ಲಿ ಭಾಗವಹಿಸಿದ್ರು. ಇಷ್ಟೆಲ್ಲ ಖರ್ಚು ಮಾಡಿದ್ರು ಕೂಡ Anant Ambani ಅವರಿಗೆ ಆರೋಗ್ಯ ಸಮಸ್ಯೆ ಕಾಡ್ತಾನೆ ಇತ್ತು. ವೇದಿಕೆಯಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ Anant Ambani ಈ ಸಮಸ್ಯೆಯನ್ನ ಹೇಳ್ಕೊಂಡ್ರು. ಈ ಸಮಸ್ಯೆಯನ್ನ ಕೇಳಿ ಮಗನ ಮಾತನ್ನ ಕೇಳಿದಂತ mukesh Ambani ಕಣ್ಣೀರು ಹಾಕಿದ್ರು. ಹಣ ಇದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅಂತ ಹೇಳುವವರು ಇದನ್ನ ನೋಡಿದ್ರೆ ಅರ್ಥ ಆಗುತ್ತೆ. ಹಣದಿಂದ ಆರೋಗ್ಯವನ್ನ ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಅರ್ಥ ಆಗುತ್ತೆ. ಅನಂತ್ ಅಂಬಾನಿಯಂತಹ ಅಂಬಾನಿಯ ಪುತ್ರನಿಗೆ ಇಂತಹ ಸ್ಥಿತಿ ಬಂದ್ರೆ ಸಾಮಾನ್ಯರಿಗೆ ಆರೋಗ್ಯವೇ ಭಾಗ್ಯ ಅನ್ನೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಮತ್ತೆ ಮತ್ತೆ ಪ್ರೂವ್ ಆಗುತ್ತೆ. ಇಷ್ಟೆಲ್ಲ ವಿಚಾರ ಯಾಕೆ ಹೇಳಿದ್ರಿ ಅಂತಂದ್ರೆ, ಯಾರೋ ಒಬ್ರನ್ನ ಫೋಟೋದಲ್ಲಿ ನೋಡಿನೋ ಅಥವಾ ದೂರದ ಬೆಟ್ಟ ನುಣ್ಣಗೆ ಕಾಣುತ್ತೆ ಅಂತ ದೂರದಿಂದ ಅವರನ್ನ ನೋಡಿ ನಿರ್ಧರಿಸುವ ಬದಲು ಅವರನ್ನ ಹತ್ತಿರದಿಂದ ನೋಡಿ ಅವರು ಯಾಕೆ ಹಾಕಿದ್ದಾರೆ, ಅವರು ಯಾಕೆ ಏನ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋದು ಒಳ್ಳೆಯದು. ಅಥವಾ ಯಾರ್ಯಾರ ಜೀವನದಲ್ಲಿ ಏನೇನ್ ನಡೀತಾ ಇದೆ ಅಂತ ತಿಳ್ಕೊಳ್ದೆ ಇದ್ರೂ ನಡೆಯುತ್ತೆ. ಆದ್ರೆ ಮನುಷ್ಯನ ಮನಸ್ಸು ಸುಮ್ನಿರ್ಬೇಕಲ್ಲ. ಯಾರ್ಯಾರ ಮನೆಯಲ್ಲಿ ಏನೇನ್ ನಡೀತಾ ಇದೆ ಅಂತ ತಿಳ್ಕೊಳ್ಳೋದ್ರಲ್ಲಿ ನಮ್ಗೆ ನಮ್ಮ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋದಕ್ಕಿಂತ ಹೆಚ್ಚು ಕುತೂಹಲ ಮತ್ತು ಆಸಕ್ತಿ ಇರುತ್ತೆ. ಹಾಗಾಗಿ ಈ ವಿಷಯವನ್ನ ಮುಂದಿಟ್ಟಿದ್ದು. Anant Ambani ಮತ್ತು ರಾಧಿಕಾ ಜೋಡಿಯನ್ನ ನೋಡಿ ಆಡಿಕೊಳ್ಳುವಂತಹ ಬಹಳಷ್ಟು ಜನ ಈ ಸತ್ಯವನ್ನ ತಿಳ್ಕೊಂಡು ಮಾತನಾಡದೆ ಇದ್ರೆ ಒಳ್ಳೇದು. ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ.